ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಸೊ ಬೆಳಗ್ಗೆ ನನ್ನ ರೊಟೀನ್ ಹೇಗಿರುತ್ತೆ ಶುಕ್ರವಾರದ ದಿನ ಅನ್ನೋದನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆನೇ ಸುಮಾರು ಒಂದು ಏಳು ಗಂಟೆ ಏಳುವರೆ ಆಗಿದೆ. ಸೊ ಅಷ್ಟೊತ್ತಿಗೆ ಎಷ್ಟು ಬಿಸಿಲು ಬಂದಿದೆ ಅಂದರೆ ಸಿಕ್ಕಾಬಟ್ಟೆ ಬಿಸಿಲು. ಆರು ಗಂಟೆಗೆಲ್ಲ ಸಿಕ್ಕಾಬಟ್ಟೆ ಬಿಸಿಲು ಬರ್ತಾ ಇರುತ್ತೆ. ಸೊ ಇವಾಗ ಒಂದು ಏಳುವರೆ ಆಗಿತ್ತು ಅನ್ಕೋತೀನಿ. ಮನೆಯೆಲ್ಲ ಗುಡಿಸಿ ಒರೆಸಿ ಎಲ್ಲ ರೆಡಿ ಮಾಡಬೇಕಲ್ವ, ಹಾಗಾಗಿ ಇವಾಗ ಗುಡಿಸಿ ಒರೆಸ್ಕೊತಾ ಇದ್ದೀನಿ. ಹೊರಗಡೆ ಇನ್ನೂ ತೊಳೆದಿಲ್ಲ, ಸೊ ಹೊರಗಡೆ ತೊಳಿಬೇಕು. ಹೊರಗಡೆ ತೊಳ್ಕೊಂಡು ಆನಂತರ ನೈಟು ನಾನು ಬಟ್ಟೆನ ವಾಷಿಂಗ್ ಮಿಷಿನಾಗ ಹಾಕಿದ್ದೆ. ಸೊ ಒಗ್ದಿರಲಿಲ್ಲ ಒಂದೆರಡು ದಿವಸದಿಂದ, ಹಾಗಾಗಿ ನೈಟು ಹಾಕಿದ್ದೆ. ಬೆಳಗ್ಗೆ ಎದ್ದಿದ ತಕ್ಷಣ ಒಣಗಾಕೊಳ್ಳೋಣ ಅಂತ. ಸೊ ಬಟ್ಟೆನೂ ಕೂಡ ಒಣಗಾಕಬೇಕು, ಹಾಗೆ ಮನೆ ಕೂಡ ಎಲ್ಲ ಕ್ಲೀನ್ ಮಾಡಿಬಿಟ್ರೆ ಆನಂತರ ತಿಂಡಿ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಎಲ್ಲ ಕೆಲಸಗಳನ್ನು ಮಾಡ್ಕೋತಾ ಇದ್ದೀನಿ. ಸೊ ಈಗ ಮನೆ ಒರೆಸಿದ್ದಾಯಿತು. ಈಗ ಬಟ್ಟೆಗಳು ಬೇಗ ಬೇಗ ಒಣಗಾಕ್ಬಿಟ್ರೆ ಸರಿ ಹೋಗುತ್ತೆ. ಸೊ ಇಲ್ಲಿ ಸ್ವಲ್ಪ ಈ ಕಡೆ ಸೈಡು ಸ್ವಲ್ಪ ಬಿಸಿಲು ಜಾಸ್ತಿ ಬರುತ್ತೆ, ಒಂದು ಹನ್ನೆರಡು ಗಂಟೆವರೆಗೂ ಬಿಸಿಲು ತುಂಬ ಚೆನ್ನಾಗಿ ಬರುತ್ತೆ. ಸೊ ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಅಷ್ಟರಲ್ಲಿ ಬಟ್ಟೆ ಕೂಡ ಚೆನ್ನಾಗಿ ಡ್ರೈ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಫಸ್ಟಿಗೆ ಬಟ್ಟೆ ಒಣಗಾಕ್ತಾಯಿದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡೋಕ್ಕೆ ಮುಂಚೆ ಒಣಗಾಕ್ಬೋದಿತ್ತು, ಬಟ್ ಮನೆಯೆಲ್ಲ ಕ್ಲೀನ್ ಮಾಡುವಾಗ ಪೊರಕೆ ಮತ್ತು ಮಾಪು ಇದೆಲ್ಲ ಅಲ್ಲಿ ಸ್ವಲ್ಪ ತಾಗುತ್ತೆ ಬಟ್ಟೆಗಳಿಗೆ, ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ನಾನು ಮನೆಯೆಲ್ಲ ಕ್ಲೀನ್ ಮಾಡಾದಮೇಲೆ ಬಟ್ಟೆಗಳನ್ನು ಒಣಗಾಕ್ತಾಯಿದ್ದೀನಿ. ಸೊ ಇಲ್ಲಿ ನಾನು ಒಂದು ಎರಡು ದಾರನ ಕಟ್ಕೊಂಡಿದ್ದೀನಿ. ಸೊ ಸಾಕಾಗುತ್ತೆ, ಕೆಲವೊಂದು ಸಲ ಸಾಕಾಗಲ್ಲ, ಹಾಗಾಗಿ ನಾನು ಒಂದ್ರ ಮೇಲೆ ಒಂದು ಹಾಕ್ತಾಯಿದ್ದೀನಿ. ಏಕೆಂದರೆ ಈಗ ತುಂಬ ಬಿಸಿಲಿದೆ ಅಲ್ವಾ, ಬೇಗ ಬೇಗ ಒಣಗ್ಕೊಳ್ಳುತ್ತೆ ಅಂತ. ಸೊ ಅದಾದಮೇಲೆ ನೋಡಿ ಬಂದೆ ತಿಂಡಿ ಮಾಡೋಕ್ಕೆ. ಸೊ ಹಸಿಮೆಣ್ಸಿನ್ಕಾಯಿ ಕೊತ್ತಂಬರಿ ಸೊಪ್ಪು ಖಾಲಿಯಾಗಿತ್ತು, ಹಾಗಾಗಿ ತರಿಸಿದ್ದೆ, ಬೆಳಗ್ಗೆ ಹೋಗಿ ತ ತಗೊಂಡು ಬಂದಿದ್ದರು. ಸೊ ಹಾಗೆ ಈ ಕಡೆ ಇನ್ನೊಂದು ಕಡೆ ರೈಸ್ಗೂ ಕೂಡ ಇಟ್ಟಿದ್ದೀನಿ. ಇಲ್ಲಿ ನಾನು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೇಗ ಆಗುವಂಥ ಕೆಲಸ ಅಂದರೆ ಚಿತ್ರಾನ್ನ, ತಿಂಡಿ. ಸೊ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸೊ ಹಸಿಮೆಣ್ಸಿನ್ಕಾಯಿ ಫ್ರೆಶ್ ಆಗಿ ತುಂಬ ಚೆನ್ನಾಗಿತ್ತು, ಮತ್ತು ಕೊತ್ತಂಬರಿ ಸೊಪ್ಪು ಅಷ್ಟೇ ತುಂಬ ಫ್ರೆಶ್ ಆಗಿತ್ತು. ಸೊ ಇವಾಗ ನಾನು ಚಿತ್ರಾನ್ನಕ್ಕೆ ಎಷ್ಟು ಬೇಕೋ ಸೊ ಅಷ್ಟನ್ನು ತೆಗೆದು ಇಟ್ಕೊಂಡು ಮಿಕ್ಕಿದ್ದನ್ನು ಹಾಗೆ ಕವರ್ ಕಟ್ಟಿ ಎತ್ತಿಡ್ತಾ ಇದ್ದೀನಿ. ಸೊ ಫ್ರೀ ಇದ್ದಾಗ ಅದನ್ನು ಬಿಡಿಸಿ ಎತ್ತಿಟ್ಕೋಬೋದು ಅಂಥೇಳಿ ಅದನ್ನು ಹಾಗೆ ಎತ್ತಿಡ್ತಾ ಇದ್ದೀನಿ. ಇವಾಗ ಹಸಿಮೆಣ್ಸಿನ್ಕಾಯಿ ಅದನ್ನೆಲ್ಲ ಕ್ಲೀನಾಗಿ ತೊಟ್ಟೆಲ್ಲ ಬಿಡಿಸ್ಕೊಂಡು ಸ್ವಲ್ಪ ತೊಳೆದು ಬಿಟ್ಟರೆ ತೊಳ್ಕೊಬೇಕಾಗತ್ತೆ. ಏಕೆಂದರೆ ನಾವು ಮಾರ್ಕೆಟಿಂದ ತಂದಿರ್ತೀವಲ್ವ, ಸೊ ತುಂಬ ಮಣ್ಣಿರುತ್ತೆ. ಈ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಈ ಸೊಪ್ಪುಗಳಲ್ಲೆಲ್ಲ ತುಂಬಾ ಮಣ್ಣಿರುತ್ತೆ. ಸೊ ಹಾಗಾಗಿ ನಾವು ಸ್ವಲ್ಪ ಕ್ಲೀನಾಗಿ ವಾಶ್ ಮಾಡಿಕೊಂಡೆ ಅಡುಗೆಗಳನ್ನ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಇವಾಗ ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನು ಕೊತ್ತಂಬರಿನ ಕಟ್ ಮಾಡಿ ಎತ್ತಿಟ್ಕೊಂಡು ಆ ಮಿಕ್ಕಿದ್ದನ್ನು ಹಾಗೆ ಕವರ್ ಕಟ್ಟಿ ಇಡ್ತಾಯಿದ್ದೀನಿ. ಫ್ರೀ ಆದಾಗ ಅದನ್ನು ಬಿಡಿಸಿಟ್ಕೊಳ್ಳೋಣ ಅಂತ. ಸೊ ಸೊ ಕೊತ್ತಂಬರಿ ಸೊಪ್ಪು ತುಂಬ ಎಳೆದಿತ್ತು, ತುಂಬ ಚೆನ್ನಾಗಿತ್ತು. ಅದು ಒಂದು ಘಮ ಬರುತ್ತೆ. ಸೊ ಘಮ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ತಾಯಿತ್ತು. ಎಳೆ ಸೊಪ್ಪು ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಸೊ ಹಾಗಾಗಿ ಅದನ್ನು ಸ್ವಲ್ಪ ಇವಾಗ ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಎತ್ತಿಟ್ಕೊಂಡು ಮಿಕ್ಕಿದ್ದನ್ನು ಹಾಗೆ ಕವರ್ ಕಟ್ಟಿ ಇಡ್ತಾಯಿದ್ದೀನಿ. ಆನಂತರ ನಾನು ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಅದಾದಮೇಲೆ ನಾನು ಈ ಕಡೆ ಎಲ್ಲದಕ್ಕೂ ರೆಡಿ ಮಾಡ್ಕೋಬೇಕು. ಈರುಳ್ಳಿ ನಾನು ಫಸ್ಟಿಗೆ ಡಿಸೈಡ್ ಮಾಡಿದ್ದು ನಿಂಬೆಹಣ್ಣಿನ ಚಿತ್ರಾನ್ನ ಮಾಡಿಬಿಡೋಣ, ಬೇಗ ಆಗುತ್ತೆ ಅಂತ. ಸೊ ನಿಂಬೆಹಣ್ಣು ಇತ್ತು ಮನೇಲಿ, ನಿಂಬೆಹಣ್ಣು ಚಿತ್ರಾನ್ನ ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಅದಕ್ಕೆ ನಾನು ನಿಂಬೆಹಣ್ಣು ಚಿತ್ರಾನ್ನ ಮಾಡ್ಕೊಂಬಿಡೋಣ ಅಂಥೇಳಿ ರೆಡಿ ಮಾಡ್ತಾಯಿದ್ದೆ. ಆನಂತರ ಮನೇಲಿ ಯಜಮಾನ್ರು ಹೇಳಿದರು, ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿ ಈರುಳ್ಳಿ ಚಿತ್ರಾನ್ನ ಮಾಡು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಈರುಳ್ಳಿ ಚಿತ್ರಾನ್ನ ಮಾಡೋ ಪ್ಲ್ಯಾನೇ ಇರಲಿಲ್ಲ ನಂದು. ಸರಿ, ನಿಂಬೆಹಣ್ಣು ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ನಲ್ವ, ಸರಿ ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಆನಂತರ ಈರುಳ್ಳಿ ಎಲ್ಲ ಕಟ್ ಮಾಡೋಕ್ಕೆ ರೆಡಿ ಮಾಡಿಕೊಂಡೆ. ಸೊ ಈರುಳ್ಳಿ ಕಟ್ ಮಾಡಬೇಕು ಅಂದರೆ ಕಣ್ಣಲ್ಲಿ ನೀರಂತೂ ಬರುತ್ತೆ. ಸೊ ಅದು ನನಗೆ ನಿಜವಾಗ್ಲೂ ಕಷ್ಟನೇ ಅಂತ ಅನ್ಬೋದು. ಸೊ ಕಣ್ಣಲ್ಲಿ ಕಣ್ಣೆಲ್ಲ ಉರಿ ಉರಿ ಆಗ್ತಾ ಇರತ್ತೆ ಈರುಳ್ಳಿ ಕಟ್ ಮಾಡೋದ್ರಿಂದ. ಸೊ ಅದೊಂದು ನಂಗೆ ತುಂಬ ಇಷ್ಟ ಆಗದೆ ಇರೋಂಥ ಕೆಲಸ. ಸೊ ಹಾಗಾಗಿ ಇವಾಗ ನಾನು ಸಾಮಾನ್ಯವಾಗಿ ಇವಾಗೆಲ್ಲ ಚಾಪರ್ ಇದೆ, ಸೊ ಚಾಪರ್ಗೆ ಹಾಕ್ಕೊಂಬಿಡ್ತೀವಿ. ಸೊ ಚಿತ್ರಾನ್ನಕ್ಕೆಲ್ಲ ಚಾಪರಲ್ಲಿ ಚಾಪ್ ಮಾಡೋದು ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ಕಟ್ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ. ಸಣ್ಣ ಪುಟ್ಟ ಏನಾದರೂ ಪಲ್ಯಗಳಿಗೆ ಅದಕ್ಕೆ ಇದಕ್ಕೆ ಚಾಪರಲ್ಲಿ ಸಣ್ಣದಾಗಿ ಚಾಪ್ ಮಾಡ್ಕೋಬೋದು. ಬಟ್ ಚಿತ್ರಾನ್ನಕ್ಕೆ ಸ್ವಲ್ಪ ಸ್ಲೈಸಿಯಾಗಿದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ಕೈಯಲ್ಲೇ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ನಾನೊಂದು ಐದು ಐದು ಈರುಳ್ಳಿನ ತೊಗೊಂಡಿದ್ದೀನಿ. ನಾಲ್ಕರಿಂದ ಐದು ಈರುಳ್ಳಿನ ತೊಗೊಂಡು ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಕಟ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಹಾಗೆ ನಾನು ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲದನ್ನು ಕೂಡ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡೆ. ಸೊ ನಾವು ಅಡುಗೆ ಮಾಡುವಾಗ ಮನೇಲಿ ಸ್ವಲ್ಪ ಹೈಜೆನಿಕ್ಕಾಗಿ ಮಾಡ್ಕೊಳ್ಳೋದು ಬೆಟರ್ ಅಂತ ಅನಿಸುತ್ತೆ. ಸೊ ಏಕೆಂದರೆ ನಾವು ಮನೇಲಿ ಮಾಡಿದಷ್ಟು ಹೈಜೆನಿಕ್ಕಾಗಿ ಹೊರಗಡೆ ಮಾಡಲ್ಲ. ಹಾಗಾಗಿ ಸ್ವಲ್ಪ ಅಲ್ಲಲ್ಲಿ ಕೈ ತೊಳೆಯೋದು, ಮತ್ತು ನಾವು ಬಳಸುವಂಥ ಚಾಕು ತೊಳೆಯೋದಿರ್ಬೋದು, ಮತ್ತು ನಾವು ಕಟ್ ಮಾಡುವಂಥ ಚಾಪಿಂಗ್ ಬೋರ್ಡ್ ಕ ಅಲ್ಲಲ್ಲೇ ವಾಶ್ ಮಾಡ್ಕೊಳ್ಳೋದಿರ್ಬೋದು, ಅದನ್ನು ಮಾಡ್ಕೊಳ್ಳೋದು ಬೆಸ್ಟ್ ಅಂತಲೇ ಹೇಳ್ತೀನಿ. ಸೊ ಹಾಗೆ ಇವಾಗ ಈರುಳ್ಳಿ ಎಲ್ಲ ಕಟ್ ಮಾಡಿದ್ದಾಯಿತು. ನಾನು ಹಸಿಮೆಣ್ಸಿನ್ಕಾಯಿನ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ತೀರಾ ಸಣ್ಣಗೇನು ಹಾಕ್ತಾಯಿಲ್ಲ, ಏಕೆಂದರೆ ಖಾರ ಆದರೂ ಕೂಡ ಅದನ್ನು ಸೈಡ್ಗೆ ಎತ್ತಿಡ್ಬೋದು, ಮಕ್ಕಳೆಲ್ಲ ತಿನ್ನೋದ್ರಿಂದ. ಸೊ ಇದು ಈಸಿ ಆಗುತ್ತೆ ಅಂತ ಹೇಳಿ ನಾನು ಯಾವಾಗಲೂ ಇದೇ ಥರ ಮಾಡ್ತೀನಿ. ಸೊ ಈಗ ಈರುಳ್ಳಿ ಎಲ್ಲ ಕಟ್ ಮಾಡಿದ್ದಾದಮೇಲೆ ಈಗ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಚಟ್ನಿಗೆ ಬೇಕಾಗತ್ತೆ ಅಂತ ಸೈಡ್ಗೆ ಇಟ್ಟೆ. ಸೊ ಹಾಗೆ ಒಂದು ನಾಲ್ಕರಿಂದ ಐದು ಟೊಮೊಟೊ ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ನಾನು ಈರುಳ್ಳಿ ಟೊ ಚಿತ್ರಾನ್ನ ಟೊಮೊಟೊ ಕೂಡ ಹಾಕ್ತೀನಿ, ನಿಂಬೆಹಣ್ಣು ಕೂಡ ಹಾಕ್ತೀನಿ. ಸೊ ಎರಡೂ ಕೂಡ ಹಾಕಿ ಚಿತ್ರಾನ್ನನ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಸೊ ಏಕೆಂದರೆ ನಮಗೆ ಸ್ವಲ್ಪ ಹುಳಿ ಬೇಕು, ಹುಳಿ ಜಾಸ್ತಿ ಬೇಕು ಅಂದಾಗ ಎರಡೂ ಕೂಡ ಹಾಕ್ಕೋಬೇಕಾಗತ್ತೆ. ಸೊ ಈಗ ನಾನಿಲ್ಲಿ ಒಂದು ಬಾಣಲಿನ ಇಟ್ಕೊಂಡು ನಾರ್ಮಲ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಇದು ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆನಂತರ ಕಟ್ ಮಾಡ್ಕೊಂಡಿರೋ ಅಂಥ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಬ್ರೌನ್ ಆಗೋವರೆಗೂ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋವರೆಗೂ, ಇದರಲ್ಲಿರುವಂಥ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಸೊ ಇದು ಚೆನ್ನಾಗಿ ಬಾಡಿದಾದಮೇಲೆ ಇದಕ್ಕೆ ಕಟ್ ಮಾಡಿಟ್ಟಿರೋ ಅಂಥ ಟೊಮೊಟೊನು ಕೂಡ ಹಾಕಬೇಕಾಗತ್ತೆ. ನಾನಿಲ್ಲಿ ಒಂದು ಸಣ್ಣ ಸಣ್ಣದು ಒಂದು ನಾಲ್ಕರಿಂದ ಐದು ಹಸಿ ಟೊಮೊಟೊನು ಕೂಡ ಹಾಕಿದ್ದೀನಿ. ಸೊ ಅದ್ರ ಜೊತೆಗೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಸಾಲ್ಟ್ ಹಾಕೋದ್ರಿಂದ ಆ ಟೊಮೊಟೊ ಎಲ್ಲ ಚೆನ್ನಾಗಿ ಬೇಗ ಬೇಯುತ್ತೆ. ಸೊ ನೋಡಿ, ಇವಾಗ ಚೆನ್ನಾಗಿ ಬೆಂದಾದಮೇಲೆ ಇದಕ್ಕೆ ನಾನು ಸ್ವಲ್ಪ ಅರಿಶಿನ, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕೋತಾ ಇದ್ದೀನಿ. ಹಾಗೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಅರಿಶಿನ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಫ್ರೈ ಮಾಡೋದೇನು ಬೇಡ. ಸೊ ಅದಾದಮೇಲೆ ನಾನಿಲ್ಲಿ ಚಟ್ನಿಗೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಸಿಂಪಲ್ ಕಾಯಿ ಚಟ್ನಿ, ಕಾಯಿ ಮತ್ತು ಕಡಲೆ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು, ಉಪ್ಪು ಇದನ್ನೆಲ್ಲ ಹಾಕಿಬಿಟ್ಟು ಸಿಂಪಲ್ಲಾಗಿ ಒಂದು ಕಾಯಿ ಚಟ್ನಿನ ಮಾಡ್ಕೋತಾ ಇದ್ದೀನಿ. ಚಿತ್ರಾನ್ನ ಜೊತೆ ತುಂಬ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ನಾನು ಮೊದಲೇ ಹೇಳ್ದಂಗೆ ನಾನು ಚಿತ್ರಾನ್ನ ಅಂದರೆ ಈರುಳ್ಳಿ ಚಿತ್ರಾನ್ನಕ್ಕೆ ನಿಂಬೆಹಣ್ಣು ಕೂಡ ಹಾಕ್ತೀನಿ ಅಂತ ಹೇಳಿದೆ. ಸೊ ಅದೇ ಥರ ನಿಂಬೆಹಣ್ಣು ಕೂಡ ಹಾಕ್ತಾಯಿದ್ದೀನಿ. ಒಂದು ಎರಡು ನಿಂಬೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಟೊಮೊಟೊನೂ ಕೂಡ ಹಾಕಿದ್ದೀನಿ. ಹುಳಿ ಜಾಸ್ತಿ ಆಗಲ್ವಾ ಅಂತ ಅನ್ನಿಸ್ಬೋದು ನಿಮಗೆ. ನಮಗೆ ಸ್ವಲ್ಪ ಹುಳಿ ತಿಂದು ಅಭ್ಯಾಸ ಇರೋದ್ರಿಂದ ಹುಳಿ ಇದ್ದರೆ ಸ್ವಲ್ಪ ನಮಗೆ ಟೇಸ್ಟ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಗೊ ನಿಂಬೆಹಣ್ಣನ್ನು ಹಾಕೋತಾ ಇದ್ದೀನಿ. ಸೊ ನಿಂಬೆಹಣ್ಣೆಲ್ಲ ಹಾಕಾದ್ಮೇಲೆ ಗೊಜ್ಜು ಸ್ವಲ್ಪ ಜಾಸ್ತಿ ಇದ್ದಿದ್ದರಿಂದ ಒಂದು ಬಟ್ಲಿಗೆ ತೆಗೆದಿಟ್ಕೊಂಡು ನಮ್ಗೆ ಇವಾಗ ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ತಿಂಡಿ, ಅಷ್ಟು ರೈಸ್ ಮಾತ್ರ ನಾನು ಕಲಿಸ್ತಾ ಇದ್ದೀನಿ. ನನಗೆ, ನನ್ನ ಮಗನ, ಸಾರಿ, ನಮ್ಮ ಮನೆಯವ್ರಿಗೆ ಮತ್ತು ನನ್ನ ನನ್ನ ಮಗನಿಗೆ. ಸೊ ಇಬ್ರಿಗಾಗೋಷ್ಟು ಕಲಿಸ್ತಾ ಇದ್ದೀನಿ. ಹಾಗೆ ಅವ್ರ ಬಾಕ್ಸಿಗೂ ಕೂಡ ತೊಗೊಂಡು ಹೋಗ್ತಾರೆ. ಸೊ ಹಾಗಾಗಿ ಒಂದು ಮೂರು ಜನಕ್ಕಾಗೋಷ್ಟು ಕಲಿಸ್ತಾ ಇದ್ದೀನಿ. ನಂದು ಬೆಳಗ್ಗೆ ಬ್ರೇಕ್ಫಾಸ್ಟು ಇವತ್ತು ಶುಕ್ರವಾರ ದಿನ ನಾನು ಬ್ರೇಕ್ಫಾಸ್ಟ್ ಮಾಡಲ್ಲ, ಮಧ್ಯಾಹ್ನ ಊಟ ಮಾಡ್ತೀನಿ. ಏಕೆಂದರೆ ನಾನು ನಿಂಬೆಹಣ್ಣು ದೀಪ ಹಚ್ತಾ ಇರೋದ್ರಿಂದ ಸೊ ನಿಂಬೆಹಣ್ಣು ದೀಪ ಹಚ್ಬಿಟ್ಟು ಬರೋವರೆಗೂ ತಿ ಊಟ ತಿಂಡಿ ಮಾಡಲ್ಲ, ತಿಂಡಿ ಸ್ಕಿಪ್ ಮಾಡ್ತೀನಿ. ಸೊ ಮಧ್ಯಾಹ್ನದವರೆಗೂ ಉಪವಾಸ ಮಾಡ್ತೀನಿ. ಸೊ ಹಾಗೆ ಚಟ್ನಿ ಕೂಡ ರೆಡಿ ಆಯಿತು. ಸೊ ಅದಾದಮೇಲೆ ಮನೇಲಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಪೂಜೆನೂ ಕೂಡ ಮುಗಿಸ್ಬಿಟ್ಟು ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಬಂದು ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು, ನಾನಿಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚೋಕ್ಕೆ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ನನ್ನ ಮಗ ವೀಡಿಯೋ ಮಾಡ್ತಾ ಇದ್ದಾನೆ. ಸೊ ಇಲ್ಲಿ ಬಂದು ನಾನು ಸುಮಾರು ನಲವತ್ತೆಂಟು ವಾರಗಳು ದೀಪನ ಹಚ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಒಂಬತ್ತು ದೀಪ ಹಚ್ಚೋದು, ಅದಕ್ಕೆ ಎಲ್ಲದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ದೀಪ ಹಚ್ಚೋದ್ರಿಂದ ಎಲ್ಲದನ್ನು ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾರೆ. ನಿಂಬೆಹಣ್ಣು ದೀಪ ಹಚ್ಚೋದ್ರಿಂದ ನಿಜವಾಗ್ಲೂ ಹೌದು, ಸಮಸ್ಯೆಗಳು ಖಂಡಿತವಾಗ್ಲೂ ಬಗೆಹರಿಯುತ್ತೆ. ಸೊ ಗಂಡ ಹೆಂಡತಿ ವಿಷಯದಲ್ಲಿ ತುಂಬಾ ಜಗಳಗಳು, ಪ್ರಾಬ್ಲಮ್ಸ್ಗಳು ಆಗ್ತಾ ಇರುತ್ತೆ. ಏಕೆಂದರೆ ಒಂದು ಸಂಸಾರ ಅಂದಮೇಲೆ ಆ ಸಂಸಾರದಲ್ಲಿ ಏರುಪೇರುಗಳಿದ್ದೇ ಇರುತ್ತೆ. ಸೊ ಆ ಏರುಪೇರುಗಳನ್ನು ನಾವು ನಿಭಾಯಿಸೋಕ್ಕಾಗದೆ ಗಂಡ ಹೆಂಡತಿ ಮಕ್ಕಳು ಮುಂದೆ ಜಗಳ ಮಾಡಿಕೊಂಡು ಮನಸ್ತಾಪಗಳು ಮಾಡಿಕೊಂಡು ಹೋಗ್ತಾ ಇರ್ತೀವಿ. ಸೊ ಅದು ಮಕ್ಕಳು ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ಹಾಗಾಗಿ ನಾನು ಕಂಡು ಕಂಡುಕೊಂಡಿರುವಂಥ ಒಂದು ಪರಿಹಾರ ಅಂದರೆ ಈ ಒಂದು ನಿಂಬೆಹಣ್ಣಿನ ದೀಪ. ಸೊ ನಮ್ಮನೇಲೂ ಕೂಡ ಅಷ್ಟೇ, ಪ್ರತಿ ಸಲ ಏನೇ ಒಂದು ಸಣ್ಣ ಪುಟ್ಟ ವಿಷಯಕ್ಕಾದರೂ ಪ್ರತಿ ಸಲ ಜಗಳ ಆಗ್ತಾನೇ ಇರುತ್ತೆ. ಹಾಗಾಗಿ ಈ ಒಂದು ಪೂಜೆನ ನಾನು ಶುರು ಮಾಡಿದ್ಮೇಲೆ ಅದೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ ಅಂತಲೇ ಅನ್ಬೋದು. ಕಮ್ಮಿ ಆಗ್ತಾಯಿದೆ, ಆಗ್ತಾ ಬರ್ತಾಯಿದೆ ಅಂತಲೇ ಹೇಳ್ಬೋದು. ಸೊ ಯಾಕಂದರೆ ಒಬ್ಬ ಒಂದು ಸಂಸಾರ ಚೆನ್ನಾಗಿದೆ, ಗಂಡ ಹೆಂಡತಿ ಚೆನ್ನಾಗಿದ್ದಾರೆ ಅಂದರೆ ಅವರನ್ನು ಹಾಳು ಮಾಡೋರು ಮತ್ತು ಅವರ ಒಂದು ಸಂಸಾರದ ಮೇಲೆ ಕೆಟ್ಟ ಕ ಕೆಟ್ಟ ದೃಷ್ಟಿಗಳನ್ನ ಹಾಕೋರು ತುಂಬಾ ಇರ್ತಾರೆ. ಏಕೆಂದರೆ ಇನ್ನೊಬ್ಬರು ಬದುಕೋದು ಅವ್ರ ಕೈಲಿ ನೋಡೋಕ್ಕಾಗಲ್ಲ. ಅವ್ರು ಬದುಕ್ತಾ ಇದ್ದಾರೆ ಅನ್ನೋ ಅಂದರೆ ಸೊ ಇವ್ರಿಗಿಲ್ಲಿ ಉರಿ ಸ್ಟಾರ್ಟ್ ಆಗಿರುತ್ತೆ. ಸೊ ಹಾಗಾಗಿ ಅವರನ್ನ ಏನಾದರೂ ಮಾಡಿ ನಾವು ದೂರ ಮಾಡಬೇಕು, ಇಲ್ಲ ಅವರಲ್ಲಿ ಏನಾದರೂ ಒಂದು ಮನಸ್ತಾಪ ತರಬೇಕು ಅಂತ ಕೈ ಕಾಣದ ಕೈಗಳಿಂದ ಏನು ಬೇಕಾದರೂ ಮಾಡೋಕ್ಕೆ ಈಗಿನ ಒಂದು ರೀ ಅಂದರೆ ಜನ್ರೇಷನಲ್ಲಿ ಅದು ಕಾಮನ್ ಆಗಿಬಿಟ್ಟಿದೆ. ಒಬ್ಬ ವ್ಯಕ್ತಿ ಬದುಕ್ತಾ ಇದ್ದಾನೆ ಅಂದರೆ ಅದಕ್ಕೆ ಇಂಡೈರೆಕ್ಟಾಗಿ ನಾವು ಬುದ್ಧಿ ಕಲಿಸೋದಕ್ಕಿಂತ ಸಾರಿ ಡೈರೆಕ್ಟಾಗಿ ಬುದ್ಧಿ ಕಲಿಸೋದಕ್ಕಿಂತ ಇಂಡೈರೆಕ್ಟಾಗಿ ಕಲಿಸ್ಬೇಕು ಅಂಥೇಳಿ ಒಂದು ಕೆಟ್ಟ ದಾರಿನ ಹಿಡಿತಾರೆ. ಸೊ ಅದರಿಂದ ಮನೇಲಿ ಜಗಳ, ಕೋಪ, ಮನಸ್ತಾಪಗಳು ಸೊ ಇದೆಲ್ಲ ಜಾಸ್ತಿ ಆಗುತ್ತೆ. ಅದು ನಮಗೆ ಗೊತ್ತಿರಲ್ಲ, ಯಾಕೆ ಹೀಗಾಗ್ತಾಯಿದೆ ಅನ್ನೋ ಒಂದು ಚಿಂತೆಗೆ ನಾವು ಬೀಳ್ತೀವಿ. ಸೊ ಇದೆಲ್ಲದಕ್ಕೂ ಮುಖ್ಯ ಕಾ ಪರಿಹಾರ ಅಂತ ಹೇಳಿದ್ರೆ ಸೊ ದುರ್ಗಾದೇವಿನ ನಾವು ಪ್ರಾರ್ಥಿಸೋದು. ಸೊ ದುರ್ಗಾದೇವಿನ ನಾವು ಪ್ರಾರ್ಥಿಸೋದ್ರಿಂದ ನಮಗೆ ಏನೇ ಒಂದು ಕೆಟ್ಟದಾಗಿದ್ದರೂ, ಏನೇ ಒಂದು ಬೇರೆಯವರು ನಮ್ಮನ್ನು ಕೆಟ್ಟ ಕೇ ನಮಗೆ ಕೇಡನ್ನು ಮಾಡಬೇಕು ಅಂದ್ಕೊಂಡಿರೋರ್ಗೂ ಕೂಡ ಇದೆಲ್ಲ ಒಂದು ಪಾಠ ಆಗುತ್ತೆ. ಸೊ ಅವರೆಷ್ಟೇ ಏನೇ ನಮ್ಮನ್ನು ತುಳಿಬೇಕು ಅಂದ್ಕೊಂಡ್ರು ಅದು ಅವರಿಂದ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ನಾನು ನಮ್ಮ ಮನೆಯಲ್ಲಿ ನಾನು ಕಂಡುಕೊಂಡಿರುವಂಥ ಒಂದು ಪರಿಹಾರ ಅಂದರೆ ನಿಂಬೆಹಣ್ಣಿನ ದೀಪ. ಸೊ ನಾನು ಹೆಚ್ಚಾಗಿ ನನ್ನ ದೇವ್ರನ್ನ ನಂಬ್ತೀನಿ, ಜನನ ನಾನು ನಂಬೋಕ್ಕೋಗಲ್ಲ, ದೇವ್ರನ್ನ ನಂಬ್ತೀನಿ. ಏಕೆಂದರೆ ದೇವ್ರನ್ನ ನಂಬಿದ್ರೆ ಒಂದಲ್ಲ ಒಂದು ದಿನ ನಮಗೆ ದೇವರು ಕೈ ಹಿಡಿತಾರೆ. ಅದೇ ಜನನ ನಂಬಿದ್ರೆ ಯಾವತ್ತೂ ಒಂದು ದಿನ ನಮ್ಮನ್ನು ಕೈ ಬಿಟ್ಟು ನಡು ನೀರಲ್ಲಿ ಕೈ ಬಿಟ್ಟು ಹೋಗ್ತಾರೆ. ಸೊ ಹಾಗಾಗಿ ನಾನು ಜಾಸ್ತಿ ನಂಬೋದು ನಾನು ನನ್ನ ದೇವರನ್ನ. ಸೊ ನಾನು ಇಷ್ಟಪಡುವಂಥ ದೇವರನ್ನ ನಾನು ನಂಬ್ತೀನಿ. ನಾನು ಎಲ್ಲ ದೇವ್ರನ್ನೂ ಕೂಡ ನಂಬ್ತೀನಿ. ಸೊ ಹಾಗಾಗಿ ನಾನು ದುರ್ಗಾದೇವಿನ ಪ್ರತಿ ಶುಕ್ರವಾರ ಆರಾಧಿಸ್ತೀನಿ, ಪೂಜೆ ಮಾಡ್ತೀನಿ, ನಿಂಬೆಹಣ್ಣು ದೀಪ ಹಚ್ತೀನಿ. ಸೊ ಇದರಿಂದ ನಮ್ಮ ಒಂದು ಸಂಸಾರದಲ್ಲಿ, ನಮ್ಮ ಒಂದು ಫ್ಯಾಮಿಲೀಲಿ ಎಷ್ಟೋ ಪರಿಹಾರಗಳು, ಎಷ್ಟೋ ಒಂದು ದುಷ್ಟಶಕ್ತಿಗಳಿಂದ ಮುಕ್ತಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಕೆಟ್ಟ ದೃಷ್ಟಿಗಳಿಂದ ನಾವು ಮುಕ್ತಿ ಪಡ್ಕೊಂಡಿದ್ದೀವಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇದನ್ನು ಈ ಒಂದು ಪೂಜೆನ ನಾನು ಮಾಡ್ತಾ ಇರೋದು. ಸೊ ಇವತ್ತು ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನನ್ನ ಮಗ ಇದ್ದಿದ್ದರಿಂದ ವಿಡಿಯೋ ಮಾಡ್ತಾ ಇದ್ದಾನೆ ಅಷ್ಟೇ. ಸೊ ಹಾಗಾಗಿ ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಬಂದಾದಮೇಲೆ ಮನೆಗೆ ಬಂದ್ವಿ. ಸೊ ಮನೆಗೆ ಬರ್ತಾ ಇದ್ದಂಗೆ ಮಳೆ ಶುರುವಾಯಿತು. ಸೊ ಬೆಳಗ್ಗೆನೇ ಸ್ವಲ್ಪ ಮೋಡ ಇತ್ತು. ಮೋಡ ಇದ್ದಿದ್ದರಿಂದ ಬಟ್ಟೆ ಬಟ್ಟೆನೂ ಒಣಗಾಕಿದ್ದೆ ನೋಡಿರ್ಬೋದು. ಸೊ ಬಂದಿದ್ದ ತಕ್ಷಣ ಮೋಡ ಆಗಿತ್ತಲ್ವ, ಬಟ್ಟೆ ಎಲ್ಲ ತಗೊಂಡು ಒಳಗೆ ಹಾಕ್ದೆ. ಸೊ ಒಳಗೆ ಹಾಕಿದ ಮೇಲೆ ಮಳೆ ಶುರುವಾಯಿತು. ಸೊ ಸಿಕ್ಕಾಪಟ್ಟೆ ಗಾಳಿ ಮಳೆ, ವರ್ಷದ ಮೊಳ ಮೊದಲ ಮಳೆ ಅಂತಲೇ ಹೇಳ್ಬೋದು. ಸೊ ಒಂದು ಹತ್ತು ನಿಮಿಷ ಬಂದು ನಿಂತೋಯ್ತು. ಒಂದು ಅರ್ಧ ಮುಕ್ಕಾಲು ಗಂಟೆ ಬಂದಿದ್ದರೆ ಸ್ವಲ್ಪ ತಂಪಾದರೂ ಆಗೋದು. ಒಂದು ಐದು ಹತ್ತು ನಿಮಿಷ ಬಂದು ಮತ್ತೆ ಸ್ಟಾಪ್ ಆಗೋಯ್ತು. ಸೊ ಇದು ವರ್ಷದ ಮೊದಲ ಮಳೆ ಶುಕ್ರವಾರದ ದಿನ ಬಂತು. ಸೊ ನಿಜವಾಗ್ಲೂ ತುಂಬ ಖುಷಿ ಆಯಿತು ಸ್ನೇಹಿತರೆ. ಸೊ ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಮುಖ್ಯ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನನ್ನ ಶುಕ್ರವಾರದ ರೊಟೀನ್ ಹೀಗಿರುತ್ತೆ. ಸೊ ಪ್ರತಿ ವಾರನೂ ಸಾಮಾನ್ಯವಾಗಿ ಹೀಗೆ ಇರುತ್ತೆ. ಸೊ ಮಧ್ಯಾಹ್ನದವರೆಗೂ ನನ್ನ ಉಪವಾಸ ಇರುತ್ತೆ. ಸೊ ಅದಾದಮೇಲೆ ನನ್ನ ಊಟ ಕಂಟಿನ್ಯೂ ಆಗುತ್ತೆ. ಸೊ ಹಾಗಿದ್ರೆ ಬರಲಾ, ಮತ್ತು ಇನ್ನೊಂದು ವೀಡಿಯೋ ಜೊತೆ ಸಿಗ್ತೀನಿ. Bye, thanks for watching.